ಬದುಕು ಜಟಕಾ ಬಂಡಿ ಕಾರ್ಯಕ್ರಮಕ್ಕೆ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಈ ಕಮಲಕ್ಕ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ಒಂದು ಕತೆ ಹೆಂಗೈತಂತಂದ್ರೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಆಗೈತಿ. ಏನಂತಂದ್ರೆ ಈ ಒಂದು ಹುಡುಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಕಿ ಸಮಸ್ಯೆ ತಗೊಂಬಂದಳ. ಏನಂತಂದ್ರೆ ಆಕಿನ ಆಕಿನ ಗಂಡನ ಜೊತೆಗಾದ್ರೂ ಸೇರಿಸ್ಬೇಕಂತ, ಇಲ್ಲ ಅಂದ್ರೆ ಆಕಿ ಪ್ರೀತಿ ಮಾಡಿದ ಹುಡುಗನ ಜೊತೆಗಾದ್ರೂ ಸೇರಿಸ್ಬೇಕಂತ. ಏನು ಈಕಿ ಸಮಸ್ಯೆ ಏನು ಅಂತ ಹೇಳಿ ವಿಚಾರ ಮಾಡೋಣಂತ. ರಾಣಿಯವರೇ ಬರ್ರಿ ವೇದಿಕೆಗೆ. ಹೇಳಮ್ಮ ರಾಣಿ, ಏನು ಸಮಸ್ಯೆ ನಿನಗೆ? ಏನಿದು ನಿಂದು ಒಂಥರ ಜಟಿಲವಾಗೈತಲ್ಲ ಸಮಸ್ಯೆ? ಮೇಡಮ್ ಅವರೇ, ಈಗಾಗಲೇ ನನ್ನ ಜೀವನದಾಗ ನಾ ಭಾಳ ಅಂದ್ರೆ ಭಾಳ ನೊಂದು ಬಿಟ್ಟೇನ್ರಿ. ಇನ್ನೂ ನನಗೆ ಸಾಕು ಬೇಕಾಗೈತ್ರಿ. ನಂದು ಸ್ಟೋರಿ ಭಾಳ ದೊಡ್ಡದೈತ್ರಿ. ಅದನ್ನೆಲ್ಲ ಹೇಳ್ಬೇಕಂತಂದ್ರೆ ನಿಂತ್ಕೊಂಡು ಹೇಳಕ್ಕಾಗೋದಿಲ್ಲ. ಒಂದ್ ಸ್ವಲ್ಪ ಕುತ್ಕೊಂಡು ಮಾತಾಡೋಣ್ರಿ. ಈಗ ಹೇಳಮ್ಮ, ಏನ್ ಸಮಸ್ಯೆ ನಿಂದು? ಹಾ, ಅಲ್ಲ, ಗಂಡನ ಜೊತೆ ಕಳ್ಸಿದ್ರೆ ಗಂಡನ ಜೊತೆ ಕಳ್ಸ್ರಿ, ಲವರ್ ಜೊತೆ ಕಳ್ಸಿದ್ರೆ ಲವರ್ ಜೊತೆ ಕಳ್ಸ್ರಿ ಅಂತೀಯಲ್ಲ. ಅಲ್ಲ, ಇದು ಏನಿದು? ಮಕ್ಕಳಾಟ ಅನ್ಕೊಂಡೇನ? ಮಕ್ಕಳಾಟ ಅನ್ಕೊಂಡೇನ್ ಇದನ್ನ? ಐರಿ ಮೇಡಮ್ ಅವ್ರ, ನಾ ಏನ್ ಮಾಡ್ಲಿ? ನನ್ನ ಸಮಸ್ಯೆ ಯಾರಿಗೆ ಹೇಳಿದ್ರೆ ನಾನು ನಿಮಗೆ ಎಲ್ಲಾರ್ಗು ನಗಿ ಬರ್ತೈತ್ರಿ. ಹಾ, ಈಕೇನೋ ಎಷ್ಟು ಚಿಮಾರ್ಗೇಡಾಗಳ ಅಂತ ನಿಮಗೆ ಅನಸ್ತತಿ. ಆದ್ರೆ ನನ್ನ ಸಮಸ್ಯೆ ನನಗ ಗೊತ್ತ್ರಿ, ನನ್ನ ನೋವು ನನಗ ಗೊತ್ತ್ರಿ, ನನ್ನ ಸಂಕಟ ನನಗ ಗೊತ್ತ್ರಿ. ಹಾ, ನಾ ಯಾರಿಗೆ ಹೇಳಿ ಹೇಳ್ರಿ. ಹಾ, ನೋಡ್ರಿ ಮೇಡಮ್ ಅವ್ರ, ನಾನು ಏನೈತಲ್ಲ ಕಾಲೇಜಿಗೆ ಹೋಗೋ ಮುಂದೆ ಒಬ್ಬ ಹುಡುಗನ್ ಪ್ರೀತಿ ಮಾಡಿದ್ದೆ. ಅವ ಏನಾಗ್ಬಿಡ್ತ್ರಿ ಅಂತಂದ್ರ ಅದು ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಒಪ್ಲಿಲ್ರ. ಒಪ್ಲಿಲ್ಲ ಅನ್ನಕ ಏನ್ ಬಿಡ್ರಿ. ಆವಾಗ ಅವ ಎಲ್ಲಿ ಹೋದ್ನನ್ರಿ, ಫೋನು ಚೂಚಾಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ನಿ. ಕಂಡು ಕಾಣ್ಲಾರ್ದಂಗ. ಆಮ್ಯಾಗ ನಮ್ಮ ಮನ್ಯಾಗ ತೋರ್ಸಿದ್ದು ರಘುನ ನಾ ಮದುವೆ ಆದ್ನಿ ರೀ. ರಘುನ ಮದುವೆ ಆಗಿಂದ ಒಂದ್ ವರ್ಷ 2 ವರ್ಷ ಹಿಂಗ ಹಂಗ ಹೊಂಟಿತ್ರಿ. ಅಷ್ಟನ್ನು ಕೊಡ್ದ ಅಂತಂದ್ರ ರಾಜು ಬಂದ್ಬಿಟ್ನಿ ರೀ. ಅಲ್ರಿ, ಪ್ರೀತಿ ಮಾಡಿದ ಜೀವ ತಡಿತಿತ್ತನ್ರಿ, ತಡಿತಿತ್ತನ್ರಿ ಹೇಳ್ರಿ ನೀವ? ಅಲ್ಲಮ್ಮ, ಮದುವೆ ಆಗಿ ಹೋಗ್ಬಿಟ್ಟೈತಿ, 2 ವರ್ಷ ಜೀವನಾನು ಮಾಡಿ ಆಮ್ಯಾಲೆ ನಿನ್ ರಾಜು ನಿನ್ ಲವ್ವರ್ ಬಂದ್ರೆ ಏನ್ ಸಮಸ್ಯೆ ಆಯ್ತು ನಿನಗ? ನಿನ್ ಗಂಡನ್ ಜೊತೆಗೆ ಆರಾಮಾಗಿ ಇರ್ಬೋದಾಗಿತ್ತಲ್ಲ ನೀನು. ಅಲ್ರಿ ಮೇಡಮ್ ಅವ್ರ, ಅಲ್ಲಿಂದನ ಸಮಸ್ಯೆ ಚಾಲುವಾಗಿದ್ರಿ. ನಾ 2 ವರ್ಷ ನನ್ನ ಗಂಡನ ಕೂಡ ಚಂದಾಗೆ ಜೀವನ ಮಾಡೇನ್ರಿ. ಕೇಳ್ರಿ ಬೇಕಾರ, ನಾ ಮಂದಿ ಅಂತ ಹೆಂಡತಿ ಅಂತ ಹೆಂಡ್ತಿ ನನ್ನ ಗಂಡನ ಕರೆಸಿ ಕೇಳ್ರಿ ಬೇಕಾರ, ಅವ್ನು ಹೇಳದನ್ರಿ ಬೇಕಾರ. ನಾನು ನನ್ನ ಗಂಡಗೂ ಸರದ್ ನಿಲ್ಲಪ್ಪ ಅಂತಿದ್ದಿಲ್ಲ, ಯಾಕಪ್ಪ ಅಂತಿದ್ದಿಲ್ಲ, ಏನಾರ ನನಗೆ ತಂದು ಕೊಡಿಸು ಅಂತಿದ್ದಿಲ್ಲ. ಏಟೈತೆ ಅಟ್ರಾಗ ಜೀವನ ಮಾಡ್ಕೊಂಡು ಹೋದಕ್ಕಿರಿ ನಾನು. ಹಾ, ಅಷ್ಟು ಚಂದ ಜೀವನ ಸಂಸಾರ ಭಾಳ ಚಂದ ಇತ್ರಿ ನಮ್ದು. ಇವ ಅಂತಾದ್ರಾಗ ಇವ ಬಂದು ರಾಜ ನಮ್ಮ ಮನಿ ಮಗ್ಲಕ್ಕ ಮನಿ ಮಾಡಿದ್ರಿ. ಮಗ್ಲಕ್ ಯಾಕೆ ಮನಿ ಮಾಡ್ಬೇಕ್ರಿ ನನ್ನ ಮನಿ ಮಗ್ಲಕ್ಕ? ನೀವ ಹೇಳ್ರಿ. ಅಲ್ಲಮ್ಮ, ಅವ ನಿನ್ ಮನಿ ಮಗ್ಲಕ್ ಮನಿ ಮಾಡಿದ್ರೆ ಏನಾಯ್ತು? ನೀನು ನಿನ್ ಪಾಡಿಗೆ ನಿನ್ನ ಗಂಡನ ಜೊತೆ ಚಂದಾಗಿರ್ಬೇಕಲ್ಲ. ಹಾ, ನೀ ಯಾಕ ಏನಿದು ಸಮಸ್ಯೆ? ನೀ ಚಂದಾಗಿ ಹೇಳ ನನಗೆ ಹೇಳ್ತಾನ. ಹಾ, ಈಗ ಬಂದ್ರ ನೋಡ್ರಿ ದಾರಿಗೆ. ಹಾ, ನಾ ಮುಂಜಾನೆ ಎದ್ದು ಅಂಗಳ ಬಗಳ ಕಸ ಮಾಡಕತ್ನಿ ಅಂತಿಕೋರಿ, ಅಲ್ಲೇ ಬಂದು ನನ್ನ ಮುಂದೆ ಹಾಲು ಕಿಸ್ಕೊಂತಿದ್ರ. ನಾ ರಂಗೋಲಿ ಹಾಕಕತ್ನಿ ಅಂತಿಕೋರಿ, ಎಷ್ಟೋ ಬ್ಯೂಟಿಫುಲ್ ನಾವ್ ನನಗ. ಹಾ, ಮತ್ತ ನನಗ ರೊಚ್ಚ ಹೇಳುದಿಲ್ಲನ್ರಿ, ಹೇಳುದಿಲ್ಲನ್ರಿ ಹೇಳ್ರಿ ನೀವ. ನನ್ನ ಜಾಗದಾಗ ನಿಂತು ನೀವು ವಿಚಾರ ಮಾಡ್ರಿ. ಹಾ, ಅವನ ಜೊತೆಗೂ 2 ವರ್ಷ ಲವ್ ಮಾಡೇನಿ ನಾನು, ಮೆಸೇಜ್ ಮಾಡೇನಿ, ಬೆಳತಾನ್ಕ ಕುತ್ಕೊಂಡು ಮೆಸೇಜ್ ಮಾಡೇನಿ. ತಾಸ್ ಕಾಸ್ ಕಟ್ಲೇನ ಫೋನ್ಯಾಗ ಮಾತಾಡೇನ್ರಿ, ಕದ್ದು ಮುಚ್ಚಿ ನಮ್ಮ ಮನ್ಯಾನವ್ರ ಕದ್ದು ಮುಚ್ಚಿ ಓಡಾಡೇನಿ. ಅಂತ ಬಂದು ನನಗ ಶೋ ಬ್ಯೂಟಿಫುಲ್ ಅಂದ್ರೆ ನನಗೆ ಹೆಂಗ್ ಆಗಕ್ಕಿಲ್ರಿ? ಅಲ್ಲಮ್ಮ, ಅವ ನೀನ್ ಬಿಟ್ಟು ಹೋಗ್ಯಾನ. ನೀ ನನ್ ಮದ್ವೆ ಆಗೋ ಮನಸ್ಸು ಇದ್ದಿತ್ತಂದ್ರ ಆವಾಗ ನಿಮ್ ಮನ್ಯಾಗ ಒಪ್ಪಿಸಿ ಮದ್ವೆ ಆಗ್ತಿದ್ದ. ಆವಾಗ ನೀನ್ ಬಿಟ್ಟ ಅವ ಓಡ್ ಹೋಗ್ಯಾನ ಅಂತಂದ ಮ್ಯಾಗ ಅವ ಸೋ ಬ್ಯೂಟಿಫುಲ್ ಅನ್ವಲ್ಲಕ್ಕ, ಮತ್ತೊಂದರ ಅನ್ವಲ್ಲಕ್ಕ, ಅದನ್ನ ಕಟ್ಕೊಂಡು ನಿನಗೇನಾಗಬೇಕಾಗಿತ್ತು? ನಿಂದು ಬಾಡಿಗೆ ಮನೆ ನಾ ಹೆಂಗು ನೀನ ಬೇರೆ ಕಡೆ ಮನೆ ಮಾಡ್ಕೊಂಡು ಹೋಗ್ಬೇಕಿತ್ತು, ನಿನ್ ಗಂಡನ್ ಕರ್ಕೊಂಡು ನೆಮ್ಮದಿಯಾಗಿರ್ಬೇಕಂದ್ರ. ಪಿಸ್ಕ್ಯಾ, ನಾ ಯಾಕೆ ಹೋಗ್ಲಿ ಮೇಡಮ್ ಅವ್ರ? ಹೌದನ್ನೋಂಗ ತಾಳಿ ಕಟ್ಟಿಸ್ಕೊಂಡು ಲಗ್ನ ಮಾಡ್ಕೊಂಡು ನಾಲ್ಕು ಮಂದ್ಯಾಗ ಜೀವನ ಮಾಡಕತ್ತಿಕ್ರಿ ನಾನು. ಅವನಂಗ ಓಡಿ ಹೋದಕ್ಕೆಲ್ಲ. ಅವ ನನ್ ಲವ್ ಮಾಡೋ ಮುಂದೆ ಕೈ ಕಟ್ಟು ಓಡಿ ಹೋಗಿದ್ದ. ನಾ ಏನ್ರ ಹಂಗನ್ರಿ? ನಾ ಯಾಕೆ ಹೆದ್ರಿ ಓಡಿ ಹೋಗ್ಲಿ ಮೇಡಮ್ ಅವ್ರ? ಅವನ ಗಟ್ಟಿ ಧೈರ್ಯ ಮಾಡಿ ನನ್ನ ಮನಿ ಮಗ್ಲಕ್ಕ ಬಂದು ಮನಿ ಮಾಡ್ಯಾನ ಅಂದ ಮ್ಯಾಗ ನಾ ಬಿಟ್ಕೊಟ್ಟು ಓಡಿ ಹೋಗ್ಲಿ ಪಿಸ್ಕೆ? ನಾ ಹೋಗ್ಲಿಲ್ಲ ಬಿಡ್ರಿ. ಹ್ಞೂ, ನಾ ಹೋಗ್ಲಿಲ್ಲ. ಹ್ಞೂ, ಬರ್ರಿ ಇಲ್ಲಿ ಹೇಳ್ತೇನೆ ನಾನು. ಅದು ಸೋ ಬ್ಯೂಟಿಫುಲ್ ಅಂತ ಅನ್ನಾರಿ. ಸುಮ್ಮನೆ ನಾನು ಸಿಟ್ಟು ಬಂದು ನಾ ಒಳಗೆ ಹೋದ್ನಿ. ಅಷ್ಟಕ್ಕರ ಸುಮ್ಮನೆ ಇರ್ಬೇಕಿಲ್ರಿ. ನಾ ಒಂದ್ ದಿವಸ ಕೇಪಲ್ಲೆ ತರಾಕಂತಂದು ಪ್ಯಾಟಿಗೆ ಹೊಂಟಿದ್ನಿ ರೀ. ಕೇಪಲ್ಲೆ ತರಾಕ್ ನಾ ಪ್ಯಾಟಿಗೆ ಹೋಗೋ ಮುಂದೆ ಆಟೋ ಆಟೋ ಹೊಡಿತಾನ್ರಿ ಅವ. ಆಟೋದಾಗ ಬಂದು, ಅಯ್ಯ ರಾಣಿ, ನೀ ಹಿಂಗೆ ಬಿಸ್ಲಾಕ್ ಹೋಗುದು ನನಗೆ ಸಮಾಧಾನ ಆಗುದಿಲ್ಲ. ನೀ ನನ್ನ ಆಟೋ ಹೊತ್ತು ನಿನ್ನ ಕೇಪಲ್ಲೆ ಮಾರ್ಕೆಟಿಗೆ ನಾ ಬಿಟ್ಟು ಹೊಳ್ಳಿ ಮನೆಗೆ ಬಿಡ್ತೇನೆ ಅನ್ಬೇಕ್ರಿ. ಹಂಗಾದ್ರೆ ನೀ ಅವಾಗ ಅವನಿಗೆ ಕ್ಯಾತಿರ್ ಚಿಕ್ಕ ಮಕ್ಕಕ್ಕೆ ಉಗುಳಿದೇನ ಏನ್ ಸರ್ದ್ ನಿಂತಂದು ಕೊಟ್ಟೆ? ನಾ ಯಾಕೆ ಹೊಡಿಲ್ರಿ? ನಾ ಯಾಕೆ ಹೊಡಿಲಿ ಅವಂಗ? ಅಲ್ಲ, ಬಿಸ್ಲಾಗ ಹೋಗಾಕತ್ತಿದ್ದ ಕರೆ ಆತ ನಾನು. ಅಲ್ಲ, ಪಾಪ ಮತ್ತ ಆಟೋ ತಗೊಂಡ್ ಬಂದ ನನ್ನ ಸಲುವಾಗಿ ಬಿಸ್ಲಾಗ ಹೋಗ್ಬೇಡ ನೀನು ಇದನ್ನ ಹಾಕಿ ಅಂತ ಹೇಳಿ ನನ್ನ ಗಂಡನ್ಕಿಂತ ಹೆಚ್ಚು ಕಾಳಜಿ ಮಾಡಿ ಆಟೋ ಹತ್ತಂದ ಮ್ಯಾಗ ನಾ ಹತ್ಬೇಕ ಬ್ಯಾಡ್ರಿ? ಆಟೋ ಹತ್ತೇ ಬಿಟ್ನಿರಿ ನಾನು. ಅಮ್ಮ, ಅದೆಲ್ಲ ಬಿಡು ನಿನ್ ರಗಳಿನ. ಏನ ನಿಂದು ಮುಗಿಯಂಗಿನ ಇಲ್ಲ. ನಿನ್ನ ಮೆಗಾ ಎಪಿಸೋಡ್ ನಾವು ತೋರಿಸ್ಕೊಂತ ಹೋದ್ನಂತಂದ್ರ 34 ಎಪಿಸೋಡ್ ನಿನ್ವ ಆಗ್ತಾವ. ಅದೆಲ್ಲ ಬಿಡು, ಹೋಗ್ಲಿ. ಈಗ ಒಂದ್ ಕೆಲಸ ಮಾಡ, ನಿನ್ ಗಂಡನ್ ಕರ್ಸಿ. ನಿನ್ ಗಂಡ ನಿನ್ ಜೊತೆ ಜೀವನ ಮಾಡ್ತಾನಂತಾನೋ ಏನಂತಾನೋ? ಮಾಡ್ತಾನೆ ಅಂತನ್ರಿ ಅವ. ಅವ್ನು ನನ್ನ ಬಿಟ್ಟು ಬೇರೆ ಯಾರು ಗತಿನೂ ಇಲ್ರಿ. ಹ್ಞೂ, ನನ್ನ ಜೊತೆಗೇನ ಜೀವನ ಮಾಡ್ತಾನೆ ಅಂತನ್ರಿ ಅವ. ಆದ್ರೆ ನೀವು ಬಿಡ್ಬೇಕಲ್ರಿ ಜೀವನ ಮಾಡಕ್ಕ. ನೀವು ಬಿಡ್ಬೇಕಲ್ಲ. ಈಗ ನೋಡ್ರಿ ಮೇಡಮ್ ಅರ, ಏನ್ ಸಮಸ್ಯೆ ಆಗೈತೆ ನಾ ಎಲ್ಲ ಹೇಳಿದ್ನಲ್ರಿ. ಹಿಂಗಾಗಿ ಹಂಗಾಗಿ ನನಗೂ 2 ವರ್ಷದಿಂದ ನನ್ನ ಮನಸ್ಸಿನಾಗ ಇತ್ತಲ್ರಿ ಪ್ರೀತಿ, ವಾಳಿ ಚಿಗುರ್ ಬಿಡ್ತ್ರಿ. ಅದು ಒಣಗಿತ್ರಿ. ಇವನ ಹೊಳ ಮಳ ಬಂದು ನೀರ್ ಹಾಕಿ ಗೊಬ್ಬರ ಹಾಕಿ ಮತ್ತೆ ಚಿಗುರ್ಸಿ ಬಿಟ್ರಿ ಅದನ್ನ. ಅದು ಮತ್ತೆ ಚಿಗಿತ್ರಿ. ಅಷ್ಟಾಗಿಂದ ಏನಾತ್ರಿ, ಇವಂಗೂ ಮದುವೆ ಆಗಿತ್ತು ಬಿಡ್ರಿ. ಇವಂಗ ನನ್ನ ಲವರ್ ರಾಜುಗೂ ಹೊಳ್ಳಿ ಲಗ್ನ ಆಗಿತ್ರಿ. ಮತ್ತ ಅವ ಏನಂದ್ರಿ, ನಾವಿಬ್ರು ಬೇರೆ ಮನಿ ಮಾಡ್ಕೊಂಡು ನಾವು ಚಂದಾಗಿರ್ನು, ಗಂಡ ಹೆಂಡತಿ ಇದ್ದಂಗಿರ್ನು ಅಂದ್ರಿ. ಆ ಮಾತಿನ ವಿಶ್ವಾಸ ಮ್ಯಾಗ ನಾ ನನ್ನ ಗಂಡನ ಬಿಟ್ಟು, ನನ್ನ ಮಕ್ಳು ಬಿಟ್ಟು ಇವನ್ ಕೂಡ ಹೊಳ್ಳಿ ಬಂದ್ಬಿಟ್ನಿ ರೀ. ಈಗ ನೋಡ್ರಿ ಮೇಡಮ್ ಅರ, ಇವ ನನಗ ಎಲ್ಲಿ ಬೇಕಾದೆಲ್ಲ ಹೊಡಿದು ಬಡಿದು ಮಾಡ್ತಾನ್ರಿ. ಈಗ ನಾನು ನನ್ನ ಗಂಡನ್ ಕೂಡ ಹೊಳ್ಳಿ ಹೊಕ್ಕನಂದ್ರಿ ಇವ ನನ್ನ ಬಿಡುದಿಲ್ರಿ. ಮತ್ತ ಈಗ ಏನ್ ಮಾಡ್ಯಾನ್ರಿ, 2 ತಿಂಗಳಿಂದ ಹೊಳ್ಳಿ ನನ್ನನ್ನು ಹೊಳ್ಳಿ ನೋಡಿಲ್ರಿ. ಮನಿ ಬಾಡಿಗೆನೂ ಕಟ್ತಾನಂತ ನಾನು ಒಂದು ಬಾಡಿಗೆ ಮನ್ಯಾಗ ಇಟ್ಟು ಅದ್ರದ್ದು ಇದನ್ನಿಲ್ರಿ. ಈಗ ನಾ ಮತ್ತೆ ಬೇರೆ ಕಡೆ ಕಲ್ಸಕ್ ಹೊಂಟೇನ್ರಿ. ಹಿಂಗಾದ್ರೆ ಹೆಂಗ್ರಿ ಮೇಡಮ್ ಅರ? ಈಗ ನಾ ಹೊಳ್ಳೆ ನನ್ನ ಗಂಡನ್ ಕೂಡ ಹೋದ್ರು ಇವ ನನ್ನ ಕೂಡ ಚಂದಾಗೆ ಜೀವನ, ನನ್ನ ಗಂಡನ್ ಕೂಡ ಚಂದಾಗಿ ಜೀವನ ಮಾಡಾಕ ಇವ ನನ್ನ ಬಿಡುದಿಲ್ರಿ. ಹೇಳ್ತಾನ ನೋಡ್ರಿ ಇವ ರಾಜ, ಇವ ಹಲ್ಕಟ್ಟ ಹಗರ್ ಇಲ್ರಿ. ಬೇಕಾದ್ರೆ ಕರ್ಸ್ರಿ ಅವನು. ಇಲ್ಲ ಬ್ಯಾಡ, ಈಗ ಹೆಂಗು ನನ್ನ ಬೇರೆ ಮನಿ ಮಾಡಿ ಇಟ್ಟಾನ, ಅಲ್ಯಾರ ನನ್ ಚಂದಾಗಿರ್ತಾನ, ಅದನ್ನಾರ ಅಬ್ದಕ್ ಮಾಡ್ರಿ ಅವಂಗ. ಅವ ನೋಡ್ರಿ ನನ್ ಕೂಡ ಚಂದಾಗಿ ಜೀವನ ಮಾಡ್ತಾನ ಅನ್ನಂಗಿದ್ರ ನಂದೇನು ಪ್ರಶ್ನೆ ಇಲ್ರಿ. ನಾನು ನನ್ನ ಗಂಡನ್ ಕೂಡ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ. ಮತ್ತ ಅವ ಏನ್ರ ನನಗ ಹೇಳ್ತಾನ್ರಿ, ನಾನು ಹಿಂಗ ಮತ್ತ ಅಡ್ಕುಟಿ ಮ್ಯಾಗ ಇದನ್ ಮಾಡ್ಕೊಂತ ಹೊಂಟ ಅಂದ್ರ ನಾನು ನನ್ನ ಗಂಡನ್ ಕೂಡ ಹೋಗ್ಯಾಕಿರಿ. ನನಗ ಎಲ್ಲಾರ ಒಂದ್ ಕಡೆ ಮೆಟ್ಟ ಮಾಡ್ರಿ ಮೇಡಮ್ ಅರ. ನಾನು ನಿಮ್ಮನ್ನ ನಂಬಿ ಬಂದೇನ್ರಿ ಈ ಕಾರ್ಯಕ್ರಮಕ್ಕ. ನನ್ನ ಗಂಡನ ಕಡೆಯಾರ ಮೆಟ್ಟ ಮಾಡ್ರಿ, ಇಲ್ಲ ನನ್ನ ರಾಜನ್ ಕಡೆಯಾರ ಮೆಟ್ಟ ಮಾಡ್ರಿ. ನನಗೆ ಯಾರ ಕಡೆ ಮೆಟ್ಟ ಮಾಡಿದ್ರು ನಾ ಹೊಕ್ಕೇನ್ರಿ. ಏನಂತ ಮಾತಾಡ್ತೀಯಮ್ಮ ನೀನು? ಏನಂತ ಮಾತಾಡ್ತೀಯ? ಇಷ್ಟು ಜನ ಕೂತ್ಕೊಂಡಿದ್ದಾರೆ, ಇಷ್ಟು ಜನ ಈ ಕಾರ್ಯಕ್ರಮ ನೋಡ್ತಿದ್ದಾರೆ. ನಿನಗೊಂದ್ ಸ್ವಲ್ಪ ಆದ್ರೂ ಮುಜುಗರ ಇಲ್ಲ?
ಸ್ವಲ್ಪ ಆದ್ರೂ ನಿನಗ ಕನಿಷ್ಠ ಪಕ್ಷ ಮಾನವೀಯತೆ ಆದ್ರೂ ಐತಾ? ನನ್ನ ಬಗ್ಗೆ ಏನ್ ತಿಳ್ಕೊಂತಾರ? ಒಂದ್ ಹೆಣ್ಣಾಗಿ ನನ್ನ ಗಂಡನ ಜೊತೆ ಆದ್ರೂ ನನ್ನ ಕಳಿಸ್ರಿ, ನನ್ನ ಲವರ್ ಜೊತೆ ಆದ್ರೂ ನನ್ನ ಕಳಿಸ್ರಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದ್ ಕುಂತೇನೆ ಅಂತೀಯಲ್ಲ, ಹೆಂಗಮ್ಮ ನೀನು?
ಅಲ್ರಿ ಮೇಡಮ್ ಅರ, ಏನ್ರಿ ಮೇಡಮ್ ಅರ, ನನಗೆ ನ್ಯಾಯ ಕೊಡಿಸ್ತೀರಂತ ನಾ ಇಲ್ಲಿ ಮಠ ಬಂದ್ರ ನೀವ ನನ್ನ ಮ್ಯಾಗ ಹಿಂಗ. ನೋಡ್ರಿ ಮೇಡಮ್ ಅರ, ನಾ ಭಾಳ ಅಸಹಾಯಕದೇನ್ರಿ. ಹೌದ್ರಿ, ನಾನು ತಪ್ಪು ಮಾಡೇನಿ ಇಲ್ಲ ಅಂತ ಅನ್ನೋದಿಲ್ರಿ, ನಾನು ಜೋಲಿ ಹೋಗೇತ್ ನಂದು. ಆದ್ರೆ ನನಗೊಂದು ನ್ಯಾಯ ಅನ್ನೋದು ಬೇಕಲ್ರಿ ಮೇಡಮ್ ಅರ, ನನಗೆ ನ್ಯಾಯ ಕೊಡಿಸ್ರಿ. ನಾನು ಇಲ್ಲರಿ, ಹಿಂಗ ಆದ್ರೆ ನಾ ಏನಾರ ಮಾಡ್ಕೊಂಡ್ ಬಿಡ್ತೇನ್ರಿ. ನನ್ನ ಎಲ್ಲರ ಒಂದು ದಾರಿಗೆ ಹಚ್ರಿ. ನಾ ಈಗ ನೋಡ್ರಿ, ನನ್ನ ಜೀವನ ಅತಂತ್ರ ಸ್ಥಿತಿಗೆ ನಿಂತತಿ.
ನಿನ್ನ ಜೀವನ ಅತಂತ್ರ ಸ್ಥಿತಿಗೆ ನಿಂತಿಲ್ಲ, ನೀನೇ ತಗೊಂಡ್ ಬಂದ್ ಅದನ್ನ ಅತಂತ್ರ ಸ್ಥಿತಿಗೆ ನಿಂದ್ರಿಸ್ಕೊಂಡಿದಿ. ಹಾ, ಅಲ್ಲ, ಬಂಗಾರದಂತ ಗಂಡ ಮಗು ಇದ್ದಾಗ ನಿನಗೆ ಎದಕ್ ಬೇಕಾಗಿತ್ತಮ್ಮ ಹಳೆ ಲವರ್ನ ವಿಚಾರ? ಅವಾಗ ನೀನ್ ಬಿಟ್ಟು ಓಡ್ ಹೋಗೋಣ ಅಂತಂದ್ಮೇಲೆ ಮತ್ತೀಗ ಅವ್ನ್ ನಂಬಿ ವಾಪಸ್ ನೀನ್ ನಿನ್ ಗಂಡ ಮಗುನ್ ಬಿಟ್ಟು ಅವ್ನ್ ಬೆನ್ನತ್ ಹೋಗಿ ಈಗ ಅವನ್ ಜೊತೆನಾರು ಕಳ್ಸು, ಇವನ್ ಜೊತೆನಾರು ಕಳ್ಸು ಅಂದ್ರೆ, ಹಾ, ಲೆಕ್ಕ ಕುಗುಳ್ತಾರ ನಮಗೆ ವೀಕ್ಷಕರು ಎಲ್ಲಾರು ಸೇರಿ. ಸರಿ, ಈಗ ನಿನ್ ಗಂಡ ಬಂದಿದ್ದ ನಾನು?
ಹ್ಞೂನ್ರಿ, ಬಂದಾನ್ರಿ. ಆ ಕಡೆ ರೂಮ್ನಾಗ ನನ್ ಗಂಡದನ್ರಿ, ಈ ಕಡೆ ರೂಮ್ನಾಗ ನಮ್ ರಾಜು ಅದಾನ್ರಿ. ಇಬ್ರು ಕರೀಸಿ ಕೇಳ್ರಿ, ಯಾರ್ ನನ್ ಕರ್ಕೊಂಡ್ ಹೋಕಾರ ಅಂತಂದು.
ಈ ಹೆಣ್ಮಗಳನ್ನ ಏನು ಮಾಡ್ಲಿ ಅನ್ನೋಷ್ಟು ಸಿಟ್ಟು ಬರ್ತಾ ಇದೆ ನನಗೆ. ಕ್ಯಾಮ್ರಾ ನೋಡಿದ್ರೆ ಆನ್ ಇದೆ, ಆಫ್ ಕ್ಯಾಮ್ರಾ ಏನಾದ್ರೂ ನನಗೆ ಸಿಕ್ಕಿದ್ರೆ ಈಕಿ ಈಕಿ ತಲೆನ ಹೊಡಿತಿದ್ದೆ ನಾನು. ಅಲ್ಲ ನೋಡಿ, ಹೆಂಗ್ ಹೇಳ್ತಿದ್ದಾಳ ಅಂತ ನನಗೆ ರೋಸ ಉಕ್ಕಿ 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 ಹರಿತಾ ಇದೆ. ಇನ್ನು ಈಕಿ ಗಂಡಗೆ ಎಷ್ಟು ಸಿಟ್ಟು ಬರಾಕಿಲ್ಲ ಅಂತ ನಾನು. ಹೌದು, ಮೊದಲು ಈಕಿ ಗಂಡನ್ ಕರ್ಸೋಕ್ಕಿಂತ ಆ ಕಿಲಾಡಿ ಕೇಡಿ ನಂಬರ್ 1 ಆಕಿ ಲವ್ವರ್ ರಾಜುನ್ ಕರ್ಸೋದ ಉತ್ತಮ. ಇಲ್ಲಡಿ, ಇವ್ರ ಲವ್ವರ ರಾಜನ್ ಕರ್ಸ್ರಿ ಮೊದ್ಲು, ಏನಂತ ಹೇಳೆಲ್ಲ ವಿಚಾರ ಮಾಡೋಣಂತ.
ರಾಜು, ಬಾ ಇಲ್ಲಿ, ಮೇಡಮ್ ಅದಾರ, ಬಾ. ನೀ ಏನನ್ನೋದು ಹೇಳ್ ಬಾ, ಹೇಳ್ತಾ ನೋಡಿ. ನನ್ನ ಜೀವನ ಎಲ್ಲ ಹಾಳು ಮಾಡಿಟ್ಟಿ ನೀನು, ಬಾ ಹೇಳ್ ಬಾ.